ಪ್ರಸ್ತಾಪವನ್ನು ಮಾಡಿದ್ದಾರೆ. ಈಗಾಗಲೇ ಯಾಕಂತಂದ್ರೆ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಶ ಕಂಡಂತಹ ಎಲ್ಲ ಮಹಾನ್ ವ್ಯಕ್ತಿಗಳು, ಬಸವಣ್ಣನವರಾಗಿರ್ಬೋದು, ಅಂಬೇಡ್ಕರ್ ಅವರಾಗಿರ್ಬೋದು, ಕನಕದಾಸರಾಗಿರ್ಬೋದು, ಎಲ್ಲ ಮಹಾನ್ ವ್ಯಕ್ತಿಗಳು ಕೂಡ ಅವರ ಒಂದು ಜೀವನದ ಉದ್ದಗಲಕ್ಕೂ ಕೂಡ ಸಮಾನತೆಯ ಒಂದು ಸಂದೇಶವನ್ನು ಸಾರಲಿಕ್ಕೋಸ್ಕರ ಅವರು ಸಾಕಷ್ಟು ಹೋರಾಟವನ್ನು ಮಾಡ್ತಾ ಬಂದರು. ಅದೇ ನಿಟ್ಟಿನಲ್ಲಿ ಇವತ್ತು ಬಾಲಚಂದ್ರಪ್ಪ ಅವರು ಎಲ್ಲ ಸಮಾಜದ ಮಹಾನ್ ವ್ಯಕ್ತಿಗಳು ದಾರ್ಶನಿಕರ ಒಂದು ಜಯಂತಿ ಉತ್ಸವವನ್ನು ಒಂದೇ ವೇದಿಕೆಯಲ್ಲಿ ಮಾಡಬೇಕನ್ನುವಂಥ ವಿಚಾರಧಾರೆಯನ್ನು ಇವತ್ತು ಹೊಂದಿದ್ದಾರೆ. ಅದಕ್ಕೋಸ್ಕರ ಈಗಾಗಲೇ ಯಾಕೆ ತಮ್ಮೆಲ್ಲರ ಒಂದು ಅಭಿಪ್ರಾಯಗಳು ಕೇಳಿದಾಗ ತಮ್ಮೆಲ್ಲರಿಗೂ ಕೂಡ ಅದರ ಒಂದು ಒಪ್ಪಿಗೆ ಇದೆ ಅನ್ನುವಂಥ ಭಾವನೆ ನನಗಿದೆ. ಸೊ ಬಹುತೇಕ ತಮ್ಮೆಲ್ಲರ ಒಪ್ಪಿಗೆ ಇದೆ ಅಂತ ಅನ್ಕೋತೀನಿ. ಒಪ್ಪಿಗೆ ಇದೆ. ಈಗಾಗಲೇ ಯಾಕಂದ್ರೆ ಲಿಂಗಾಯತ ಸಮಾಜದ ಮುಖಂಡರು ಕೂಡ ಅವರ ಒಪ್ಪಿಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಅದೇ ತರ ಹಾಲು ಮತ ಸಮಾಜದ ಮುಖಂಡರು ಕೂಡ ಅವರ ಒಂದು ಒಪ್ಪಿಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ತರಹ ಭಗೀರಥ ಉಪ್ಪಾರ ಸಮಾಜದ ಮುಖಂಡರು ಕೂಡ ಅವರ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ನಮ್ದು ಕೂಡ ಪೂರ್ಣವಾದಂತಹ ಒಂದು ಸಮ್ಮತಿ ಇದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಅದೇ ತರ ತಮ್ಮದು ಕೂಡ ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಪೂರ್ಣವಾದಂತಹ ಸಹಮತಿ ಐತೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಅದ್ರ ಜೊತೆಗೆ ಸರ್ ಇಲ್ಲೇ ಹೇಳಿದ್ರು, ಗವಿಸಿದ್ದೇಶ್ವರ ಅಜ್ಜಾರನ್ನ ಕರೆಸ್ಬೇಕು ಅನ್ನುವಂಥ ಮಾತನ್ನು ಹೇಳಿದ್ರು. ಬಾಲಚಂದ್ರಪ್ಪ ಅವ್ರ ಜೊತೆ ಚರ್ಚೆ ಮಾಡ್ತೀವಿ, ಮಾಡಿದ ನಂತರ ಸರ್ ಅವ್ರು ಏನ್ ಹೇಳ್ತಾರೆ ಅದ್ರ ಮೇಲೆ ನಿರ್ಣಯ ತಗೋಣ ಅಂತ ಈ ವೇದಿಕೆ ಮುಖಾಂತರ ತಮ್ಗೆ ಹೇಳ್ತೇನೆ. ಅದ್ರ ಜೊತೆಗೆ ಈಗ ಬರುವಂತ ಏನು 1ನೇ ತಾರೀಕು ಕಾರ್ಯಕ್ರಮ ಆಗಲಿದೆ, ಎಲ್ಲರೂ ತಾವು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ತಮ್ಮ ಎಲ್ಲ ಬಂಧುಗಳನ್ನ ಕರ್ಕೊಂಡು ನನ್ನ ವಿಚಾರಧಾರೆಯಲ್ಲಿ ಇಡೀ ಭಾರತ ದೇಶದಲ್ಲೇ ಇತಿಹಾಸ ಸೃಷ್ಟಿ ಮಾಡುವಂತ ಕಾರ್ಯಕ್ರಮ ಆಗ್ಬೇಕನ್ನುವಂತ ನನ್ನ ಒಂದು ಆಶಯ. ತಾವೆಲ್ಲರೂ ಯಾಕಂದ್ರೆ ತಮ್ಮ ಎಲ್ಲೇ ಅಲ್ಲೇ ಲೋಕಲ್ ಅಲ್ಲಿ ಏನಾದರೂ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ರು ಕೂಡ ತಾವೆಲ್ಲ ಮುಖಂಡರು ಹಿರಿಯರು ತಾವು ಕೂಡ್ಕೊಂಡು ಆ ಭಿನ್ನಾಭಿಪ್ರಾಯಗಳನ್ನ ಬಗೆಹರಿಸಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಸಮಾಜದ ಬಂಧುಗಳಾಗಿರ್ಬೋದು ಎಲ್ಲರನ್ನೂ ಕರ್ಕೊಂಡು ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ. ಅದ್ರ ಜೊತೆಗೆ ಯಾಕಂತಂದ್ರೆ ಈ ಒಂದು ಕಾರ್ಯಕ್ರಮ ಯಾಕಂದ್ರೆ ಅತಿ ಬೃಹತ್ ಆದಂತಹ ಕಾರ್ಯಕ್ರಮ ಆಗೋದಿದೆ. ಅದಕ್ಕೆ ತಮ್ಮೆಲ್ಲರ ಒಂದು ಸಹಕಾರ, ತಮ್ಮೆಲ್ಲರ ಒಂದು ಶಕ್ತಿ ಬೇಕಾಗ್ತದೆ. ಅದಕ್ಕೆ ತಾವೆಲ್ಲರೂ ತಮ್ಮ ಏನು ಎಲ್ಲ ಸಂಘಟನೆ ಆಗಿದೆ, ನಮ್ಮೆಲ್ಲ ಪದಾಧಿಕಾರಿಗಳಾಗಿರ್ಬೋದು, ತಮ್ಮ ಒಂದು ಯುವಕರಾಗಿರ್ಬೋದು, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡೋಣಂತ ತಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ. ಅದ್ರ ಜೊತೆಗೆ ಯಾಕಂದ್ರೆ ನಿನ್ನೆ ಫೋನ್ ಕರೆ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ಕರೆ ಬಂದಾಗ ಸಮಾಜ ವೈಸ್ ಮೀಟಿಂಗ್ ಅನ್ನು ಮಾಡ್ತಾ ಇದ್ದಾರೆ, ತಾವೆಲ್ಲರೂ ಬಂದು ಈ ಸಭೆಯನ್ನ ಯಶಸ್ವಿಗೊಳಿಸ್ಬೇಕಂದಾಗ ತಾವೆಲ್ಲ ಬಂದು ಈ ಸಭೆಯನ್ನು ಯಶಸ್ವಿಗೊಳಿಸಿದ್ರಿ. ಅದಕ್ಕೆ ತಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆ ಹೇಳಕ್ ಬಯಸ್ತೇನೆ. ಅದ್ರ ಜೊತೆಗೆ ಯಾಕೆ ಇದೆಲ್ಲ ಸಮಾಜ ಮೀಟಿಂಗ್ ಅಲ್ಲಿ ನನ್ನ ವೈಯಕ್ತಿಕ ವಿಚಾರ ಅಂತ ಹೇಳ್ಬೇಕು. ಮೊನ್ನೆ ನಡೆದಂತಹ ಒಂದು ನಂದು ಹುಟ್ಟುಹಬ್ಬದ ಕಾರ್ಯಕ್ರಮದ ದಿನ ತಾವೆಲ್ಲ ಬಂದಿದ್ದೀರಿ. ಯಾಕೆ ಅವತ್ತು ಗದ್ದು ಭಾಳ ಇತ್ತು, ಕೆಲವರು ಭೇಟಿ ಆದ್ರು, ಕೆಲವರು ದೂರದಿಂದ ಕೈ ಮಾಡಿ ಹೋದ್ರು. ಆದ್ರೂ ಕೂಡ ತಾವೆಲ್ಲ ಬಂದು ತಮ್ಮ ಒಂದು ಆಶೀರ್ವಾದ ನಂಗೆ ಕೊಟ್ಟಿದ್ದೀರಿ, ತಮ್ಮ ಪ್ರೀತಿಯನ್ನು ಕೊಟ್ಟಿದ್ದೀರಿ. ಅದು ತಮ್ಮೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೇನೆ. ಅದ್ರ ಜೊತೆಗೆ.
ಬರುವಂತಹ ಕಾರ್ಯಕ್ರಮವನ್ನ ಅತಿ ಯಶಸ್ವಿಯಾಗಿ ಅಚ್ಚುಕಟ್ಟಾಗಿ ಮಾಡೋಣ. ತಾವೆಲ್ಲರೂ ಗಟ್ಟಿಯಾಗಿ ಆ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.